ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಈ ಮದುವೆ ಅಂದ್ರೆ ವಿವಾಹ ಅನ್ನೋದು ಹುಡುಗ ಹುಡುಗಿ ಇಬ್ಬರ ಜೀವನದಲ್ಲೂ ಕೂಡ ಒಂದು ಮಹತ್ತರವಾದ ಘಟ್ಟ ಅಂತ ಹೇಳ್ಬೋದು. ಮದುವೆ ನಂತರ ಅವರದ್ದೇ ಆದ ಒಂದು ಸಂಸಾರ ಅನ್ನೋದು ಶುರುವಾಗುತ್ತೆ. ಪತಿಗೆ ಪತ್ನಿ, ಪತ್ನಿಗೆ ಪತಿ ಜೊತೆಯಾಗಿ ನಿಂತ್ಕೊಳ್ತಾರೆ. ಎಲ್ಲಾ ಧರ್ಮದಲ್ಲೂ ಕೂಡ ಅವರವರ ಸಂಪ್ರದಾಯಗಳಿಗೆ ಅನುಗುಣವಾಗಿ ಮದುವೆ ಸಮಾರಂಭ ನಡೆಯುತ್ತೆ, ಅನೇಕ ಶಾಸ್ತ್ರಗಳು ಕೂಡ ನಡೆಯುತ್ತೆ. ಸೊ ಈಗ ಈ ಮದುವೆ ವಿಚಾರ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಸದ್ಯ ಈ ಮದುವೆ ಅಂತ ಬಂದ ತಕ್ಷಣ ಈಗ ಸದ್ಯ ಟ್ರೆಂಡಿಂಗ್ನಲ್ಲಿರೋದು ತೇಜಸ್ವಿ ಸೂರ್ಯ ಮದುವೆ ವಿಚಾರ. ಯಾಕಂದ್ರೆ ಇವರ ಮದುವೆಯಲ್ಲೂ ಕೂಡ ಸಂಪ್ರದಾಯಬದ್ಧವಾಗಿ ಮದುವೆ ನಡೀತು. ಮಾರ್ಚ್ 6ನೇ ತಾರೀಕು ಖ್ಯಾತ ಗಾಯಕಿ ಹಾಗೆ ಚೆನ್ನೈನ ಭರತನಾಟ್ಯಂ ಕಲಾವಿದೆ ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನ ತೇಜಸ್ವಿ ಸೂರ್ಯ ವರಿಸಿದ್ದಾರೆ. ಬೆಂಗಳೂರಿನ ಖಾಸಗಿ ರೆಸಾರ್ಟ್ನಲ್ಲಿ ಈ ಮುದ್ದಾದ ಜೋಡಿಯ ಮದುವೆ ಶಾಸ್ತ್ರೋಕ್ತವಾಗಿ ನಡೀತು. ತೇಜಸ್ವಿ ಸೂರ್ಯ ಹಾಗೆ ಶಿವಶ್ರೀ ಮದುವೆ ಕರ್ನಾಟಕ ಹಾಗೆ ತಮಿಳುನಾಡು ಸಂಪ್ರದಾಯದಂತೆ ಅದ್ಧೂರಿಯಾಗಿ ನಡೀತು. ಭಾನುವಾರ ಅರಮನೆ ಮೈದಾನದಲ್ಲಿ ಅದ್ಧೂರಿಯಾಗಿ ರಿಸೆಪ್ಷನ್ ಕೂಡ ಆಯಿತು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಈ ಜೋಡಿಯ ಫೋಟೋಗಳು, ವಿಡಿಯೋಗಳು ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸಿದ್ವು. ಯಾಕೆಂದ್ರೆ ಅಲ್ಲಾದಂಥ ಕೆಲವೊಂದು ಶಾಸ್ತ್ರಗಳಾಗಿರ್ಬೋದು, ಅಲ್ಲಿ ಬಂದಂಥ ಜನರ ಜೊತೆ ಇವರು ತುಂಬಾ ಸರಳತೆಯಿಂದ ವಿನಮ್ರತೆಯಿಂದ ನಡೆದುಕೊಂಡಿದ್ದು ಕೂಡ ಬಹಳಷ್ಟು ಮಂದಿಗೆ ಇಷ್ಟ ಆಗಿತ್ತು. ಹಾಗೆ ತೇಜಸ್ವಿ ಅವರ ಪತ್ನಿ ಶಿವಶ್ರೀ ಅವರು ಕಣ್ಣೀರು ಕೂಡ ಹಾಕಿದ್ರು. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಶಿವಶ್ರೀ ಅವರು ಕಣ್ಣೀರು ಹಾಕಿರೋ ವಿಡಿಯೋ ನೋಡಿ ಜನ ಸ್ವಲ್ಪ ಭಾವುಕರು ಕೂಡ ಆದ್ರು. ಯಾಕಂದ್ರೆ ಅವರು ಕಣ್ಣೀರು ಹಾಕಿದ್ ಯಾಕೆ ಅನ್ನೋದ್ರ ಬಗ್ಗೆ ತುಂಬಾ ಮಂದಿ ಅವರದ್ದೇ ಆದ ಅಭಿಪ್ರಾಯಗಳನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸಿದ್ರು. ಶಾಸ್ತ್ರೋಕ್ತವಾಗಿ ಮದುವೆ ಆಯ್ತು, ಎರಡೂ ಕುಟುಂಬಸ್ಥರ ಸಮ್ಮುಖದಲ್ಲಿ ಇವರ ವಿವಾಹ ನಡೀತು. ಈ ಸಂದರ್ಭದಲ್ಲಿ ಶಿವಶ್ರೀ ಅವರು ಗಳಗಳ ಅಂತ ಕಣ್ಣೀರು ಸುರಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ವಿಡಿಯೋ ಹೆಣ್ಣು ಒಪ್ಪಿಸೋ ಶಾಸ್ತ್ರದ್ದು ಅಂತ ಹೇಳ್ತಿದ್ದಾರೆ. ಸಾಮಾನ್ಯವಾಗಿ ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಆದ ಮೇಲೆ ವಧುವಿನ ಕುಟುಂಬಸ್ಥರು ಹೆಣ್ಣು ಒಪ್ಪಿಸೋ ಶಾಸ್ತ್ರ ಮಾಡ್ತಾರೆ. ಅಂದ್ರೆ ಅಧಿಕೃತವಾಗಿ ತಮ್ಮ ಮನೆ ಹೆಣ್ಮಕ್ಳನ್ನ ವರನ ಮನೆಗೆ ಬೀಳ್ಕೊಡೋ ಒಂದು ಸಂಪ್ರದಾಯ. ಈ ವೇಳೆ ಬಹುತೇಕ ಹೆಣ್ಣು ಮಕ್ಕಳು ಭಾವುಕರಾಗ್ತಾರೆ. ಪೋಷಕರು ಕೂಡ ತಮ್ಮ ಮಗಳನ್ನ ಇನ್ನೊಂದು ಮನೆಗೆ ಕಳಿಸ್ಕೊಡ್ತಾ ಇದ್ದೀನಿ ಅಂದಾಗ ಸಂಕಟ ಆಗೋದು ಸಹಜ. ಸೊ ಈ ಶಾಸ್ತ್ರ ಆಗ್ಬೇಕಾದ್ರೇನೆ ಶಿವಶ್ರೀ ಅವರು ಕಣ್ಣೀರ್ ಹಾಕಿದ್ದು. ಇತ್ತೀಚಿನ ದಿನಗಳಲ್ಲಿ ಯಾರೂ ಅಷ್ಟೊಂದು ಅಳೋದಿಲ್ಲ. ಯಾಕೆಂದ್ರೆ ಈ ಹಿಂದೆ ಎಲ್ಲ ಫೋನ್ ಇರಲಿಲ್ಲ, ಆದಷ್ಟು ಬೇಗ ಸಿಗ್ತಾ ಇರಲಿಲ್ಲ ನೋಡಬೇಕು ಅಂದ್ರೆ, ಮೀಟ್ ಮಾಡಬೇಕು ಅಂದ್ರೂ. ಬಟ್ ಈಗಿನ ದಿನಗಳಲ್ಲಿ ಅದು ಆ ಥರ ಇಲ್ಲ. ಯಾಕೆಂದ್ರೆ ಮಗಳು ನೋಡಬೇಕು ಅಥವಾ ಅಪ್ಪ ಅಮ್ಮನ ನೋಡಬೇಕು ಅಂದ್ರೆ ತಕ್ಷಣ ಕಾಲ್ ಮಾಡ್ತಾರೆ, ವಿಡಿಯೋ ಕಾಲ್ ಬಂದಿದೆ ಇವಾಗ. ಜೊತೆಗೆ ಬೇಗ ಹೋಗಿ ಮೀಟ್ ಮಾಡ್ಕೊಂಡು ಬರೋಣ ಅನ್ನೋದಕ್ಕೂ ಕೂಡ ಎಲ್ಲ ರೀತಿಯಾದಂಥ ಅವಕಾಶಗಳು ಇವಾಗಿದೆ. ಬಹಳ ಸ್ವಲ್ಪ ಹಿಂದೆ ಹೋದ್ರೆ ಯಾರಿಗೂ ಕೂಡ ಈ ಥರದ ಅವಕಾಶ ಇರಲಿಲ್ಲ. ಹಾಗಾಗಿ ಮಗಳನ್ನ ಎಲ್ಲೋ ದೂರ ಯಾರ್ದೋ ಮನೆಗೆ ಕಳಿಸ್ತಾ ಇದೀನಿ ಅಂದ್ರೆ ಅಪ್ಪ ಅಮ್ಮಂಗೂ ದುಃಖ ಆಗೋದು, ಮಕ್ಕಳಿಗೂ ಕೂಡ ಅಪ್ಪ ಅಮ್ಮನ್ ಬಿಟ್ಟು ಹೋಗ್ತಾ ಇದೀನಿ ಅಂತ ಕಣ್ಣೀರ್ ಹಾಕ್ತಾ ಇದ್ರು. ಅಳ್ತಾರೆ ಈಗ್ಲೂ, ಇಲ್ಲ ಅಂತಲ್ಲ, ಬಟ್ ಕಡಿಮೆ ಅಂತ ಹೇಳ್ಬೋದು. ಇನ್ನು ಶಿವಶ್ರೀ ಅವರು ಆ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಕ್ಕೆ ಬಹಳಷ್ಟು ಮಂದಿ ಆ ವಿಡಿಯೋವನ್ನ ಶೇರ್ ಮಾಡಿ ತಮ್ಮ ಅನಿಸಿಕೆಗಳನ್ನ ಹೇಳ್ತಾ ಹೋದ್ರು. ಇನ್ನು ಶುಭಾಶಯ ತಿಳಿಸೋದಕ್ಕೆ ಬಂದ ಜನರ ಜೊತೆ ಸಂಸದ ತೇಜಸ್ವಿ ಸೂರ್ಯ ನಗ್ತಾ ಎಲ್ಲರನ್ನೂ ಮಾತನಾಡಿಸಿದ್ರು. ಜನರು ಕೂಡ ತಮ್ಮ ನೆಚ್ಚಿನ ನಾಯಕನಿಗೆ ಶುಭಾಶಯ ತಿಳಿಸೋದಕ್ಕೆ ಬಂದು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದ್ರು. ಸಿಎಂ ಸಿದ್ದರಾಮಯ್ಯನವರು ಕೂಡ ಆರತಕ್ಷತೆಗೆ ಬಂದು ನವಜೋಡಿಗೆ ಶುಭ ಕೋರಿದ್ರು. ರಾಜಕೀಯವಾಗಿ ಬದ್ಧ ವೈರಿಗಳಾಗಿರುವಂತಹ ತೇಜಸ್ವಿ ಸೂರ್ಯ ಹಾಗೆ ಸಿಎಂ ಸಿದ್ದರಾಮಯ್ಯ ಜೊತೆಯಾಗಿ ನಗ್ತಾ ಮಾತನಾಡ್ತಾ ಇರೋದನ್ನ ನೋಡಿ ಒಂದಷ್ಟು ಮಂದಿಗೆ ಸರ್ಪ್ರೈಸ್ ಅಂತ ಕೂಡ ಅನ್ನಿಸ್ತು. ಸೊ ಎಲ್ಲ ಯಾರ್ಯಾರು ಬಂದ್ರು ಮದ್ವೆಗೆ ಹಾಗೆ ರಿಸೆಪ್ಷನ್ಗೆ ಬಂದವರ ಜೊತೆ ತುಂಬಾ ಸರಳವಾಗಿ ಅವ್ರು ನಡ್ಕೊಂಡಿರೋ ರೀತಿ, ಕೈ ಮುಗ್ದು ಎಲ್ಲರನ್ನೂ ಸ್ವಾಗತ ಮಾಡಿ ಅವ್ರ ಜೊತೆ ಒಂದು ಇಂಟ್ರಾಕ್ಷನ್ ಇತ್ತಲ್ಲ, ಅದೆಲ್ಲವೂ ಕೂಡ ಬಹಳಷ್ಟು ಮಂದಿಗೆ ಇಷ್ಟ ಆಯ್ತು. ಎಷ್ಟು ಸಿಂಪಲ್ ಅಲ್ವಾ, ಸರಳತೆ ಅಲ್ವಾ, ಎಷ್ಟು ಡೌನ್ ಟು ಅರ್ತ್ ಅಲ್ವಾ, ಈ ರೀತಿ ಎಲ್ಲರೂ ಅವರ ಅಭಿಪ್ರಾಯಗಳನ್ನ ಕೂಡ ವ್ಯಕ್ತಪಡಿಸಿದ್ದಿದೆ. ಇನ್ನು ರಿಸೆಪ್ಷನ್ ಮುಗಿದ ಮೇಲೆ ಕೂಡ ತೇಜಸ್ವಿ ಸೂರ್ಯ ಒಂದು ವಿಡಿಯೋ ಮೂಲಕ ಧನ್ಯವಾದವನ್ನು ಕೂಡ ಹೇಳ್ತಾರೆ. ಯಾಕೆಂದ್ರೆ ಬಹಳಷ್ಟು ಮಂದಿ ಮದುವೆಗೆ ಬಂದಿದ್ರು, ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಮಂದಿ ಬಂದಿದ್ರು. ಸೊ ಎಲ್ಲರೂ ಕೂಡ ನನ್ನ ಬಳಿಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಸ್ಟೇಜ್ ಹತ್ರ ಬರೋದಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಇನ್ ಕೆಲವರು 2 ಗಂಟೆ ಕ್ಯೂನಲ್ಲಿ ನಿಂತು ನನ್ನ ಬಳಿ ಬಂದು ನನಗೆ ವಿಶ್ ಮಾಡಿದೀರಾ, ಇದು ಯಾವ ಜನ್ಮದ ಪುಣ್ಯೋನೋ ಗೊತ್ತಿಲ್ಲ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ಹಾಗೇನೆ ನಾವು ಕೂಡ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿರ್ತೀವಿ ಅಂತ ಧನ್ಯವಾದವನ್ನ ಹೇಳಿದ್ರು. ಹಾಗೆ ಒಂದಷ್ಟು ಮಂದಿ ಊಟ ಕೂಡ ಮಾಡಿ ಹೋಗೋದಕ್ಕಾಗ್ಲಿಲ್ಲ, ಬಹಳಷ್ಟು ಮಂದಿಗೆ ನನ್ನ ಬಳಿ ಬರೋದಕ್ಕಾಗ್ಲಿಲ್ಲ, ಏನೇ ವ್ಯವಸ್ಥೆ ಮಾಡಿದ್ರು ಕೂಡ ಅದು ಸಾಧ್ಯ ಆಗ್ಲಿಲ್ಲ ಅನ್ನೋದಕ್ಕೆ ನನಗೆ ನೋವಿದೆ ಅನ್ನೋ ಮಾತನ್ನ ಕೂಡ ಹೇಳಿ ಜನರ ಮನ ಗೆದ್ದಿದ್ರು. ಇನ್ನು ಶಿವಶ್ರೀ ಬಗ್ಗೆ ಮಾತನಾಡೋದಾದ್ರೆ, ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಶಿವಶ್ರೀ ಅವರೇ ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದ್ರು. ಅವರ ಕುಟುಂಬದ ಹಿನ್ನೆಲೆ, ಬಾಲ್ಯ, ಸಂಗೀತ ಕಲಿಕೆ, ರಾಘವೇಂದ್ರ ಸ್ವಾಮಿಗಳ ಕೃಪೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಹೇಳ್ಕೊಂಡಿದ್ರು. ಶಿವಶ್ರೀ ಸ್ಕಂದಪ್ರಸಾದ್ ಅವರದ್ದು ಸಂಗೀತಗಾರರ ಕುಟುಂಬ. ಅವರ ತಂದೆ ಹೋಮ್ ಸ್ಟುಡಿಯೋ ಇತ್ತು. ಪ್ರತಿದಿನ ಸಂಗೀತ ಕೇಳ್ತಾ ಭರತನಾಟ್ಯ ಮಾಡ್ತಾ ಅವ್ರು ಬೆಳೆದ್ರು. ಪ್ರತಿನಿತ್ಯ ತಪ್ಪದೆ ಸಂಗೀತ ಅಭ್ಯಾಸವನ್ನ ಅವ್ರು ಮಾಡ್ಬೇಕಾಗಿತ್ತಂತೆ. ಸೊ ಬೆಳಿಗ್ಗೆ ಸಂಗೀತಾಭ್ಯಾಸ ಮಾಡದೇ ಇದ್ರೆ ಅವರ ತಂದೆ ಉಪಹಾರವನ್ನ ಕೊಡ್ತಾ ಇರ್ಲಿಲ್ವಂತೆ. ಬೆಳಿಗ್ಗೆ 1 ಗಂಟೆ ಅಭ್ಯಾಸ ಮಾಡಲೇಬೇಕಿತ್ತಂತೆ, ಇಲ್ಲದೆ ಇದ್ರೆ ತಿಂಡಿ ತಿನ್ನೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತ ಆ ವಿಚಾರದಲ್ಲಿ ಅವರು ತುಂಬಾ ಸ್ಟ್ರಿಕ್ಟ್ ಆಗಿದ್ರು ಅಂತ ಶಿವಶ್ರೀ ಅವ್ರು ಹೇಳ್ಕೊಂಡಿದ್ದಿದೆ. ಇನ್ನು 10ನೇ ವಯಸ್ಸಿನಲ್ಲೇ ಶಿವಶ್ರೀ ಅವರು ಭರತನಾಟ್ಯ ಕಲಿತರು, ಜೊತೆಗೆ ಸಂಗೀತಾಭ್ಯಾಸ ಕೂಡ ಮಾಡ್ತಾ ಇದ್ರು. ಅವರ ಮೊದಲ ಆದ್ಯತೆ ಭರತನಾಟ್ಯ ಆಗಿತ್ತು. ಕೋವಿಡ್ ನಂತರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಂಗೀತದ ಮೇಲೆ ಒಂದಿಷ್ಟು ಗಮನ ಜಾಸ್ತಿ ಕೊಡೋದಕ್ಕೆ ಶುರು ಮಾಡಿದ್ರು. ಆಗ ಹೆಚ್ಚು ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದು. ಪ್ರತಿ ವಾರ ಆನ್ಲೈನ್ ಲೈವ್ ಕಾರ್ಯಕ್ರಮ ನೀಡೋದಕ್ಕೆ ಶುರು ಮಾಡಿದ್ರು. ಲಾಕ್ಡೌನ್ ಟೈಮ್ನಲ್ಲಿ ಶಿವಶ್ರೀ ಗಾಯನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬೇಡಿಕೆ ಜಾಸ್ತಿ ಆಯಿತು. ಜನರಿಗೆ ಹೊಸದನ್ನ ನೀಡೋದಕ್ಕೆ ಅವರು ಯಾವಾಗಲೂ ಟ್ರೈ ಮಾಡ್ತಾ ಇದ್ರು. ಸೊ ಅದೊಂದು ತಪಸ್ಸಿನ ರೀತಿ ಇತ್ತು ಅಂತ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ಹೀಗಾಗಿ ತಮ್ಮ ಜೀವನ ಬದಲಾಯಿತು ಅಲ್ಲಿಂದ ಅಂತ ಶಿವಶ್ರೀ ಅವರು ಹೇಳ್ಕೊಂಡಿದ್ದಾರೆ. ಲಾಕ್ಡೌನ್ ಮುಗಿದ ಮೇಲೆ ಅವರು ಸಂಗೀತದ ಪಯಣವನ್ನ ಇನ್ನಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ. ಶಿವಶ್ರೀ ಅವರು ರಾಘವೇಂದ್ರ ಸ್ವಾಮಿಗಳ ಭಕ್ತಿ ಆಗಿರೋದ್ರಿಂದ ತಮ್ಮ ಸಾಧನೆಯ ಹಿಂದೆ ರಾಯರ ಕೃಪೆ ಇದೆ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಈ ಬಗ್ಗೆ ಕೂಡ ಸಂದರ್ಶನದಲ್ಲಿ ಚೆನ್ನಾಗಿ ಮಾತಾಡಿದ್ದಾರೆ. ಇನ್ನು ಹಾಗೆ ಹನುಮಂತಪುರ ಅನ್ನೋ ಊರಿನಲ್ಲಿ ಫಸ್ಟ್ ಟೈಮ್ ರಾಯರ ಬೃಂದಾವನದ ಎದುರು ಕಾನ್ಸರ್ಟ್ ಕೊಟ್ಟೆ. ಆ ನಂತರ 4 ವರ್ಷಗಳಲ್ಲಿ 200ಕ್ಕೂ ಹೆಚ್ಚು ಸಂಗೀತ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನು ಸಂಗೀತದ ಅನುಭವವನ್ನ ಆಧ್ಯಾತ್ಮದಿಂದ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತಾನೂ ಹೇಳಿದ್ದಾರೆ. ಸೊ ಸಂಗೀತದ ಹಿನ್ನೆಲೆಯುಳ್ಳ ಫ್ಯಾಮಿಲಿಯ ಹುಡುಗಿ ಕೈ ಹಿಡಿದಿದ್ದಾರೆ ತೇಜಸ್ವಿ ಸೂರ್ಯ ಅವರು. ಅವರು ಕೂಡ ಅವ್ರ ಜೊತೆ ಹಾಡಿದ್ದನ್ನ ನಾವು ನೋಡಿದೀವಿ. ಮದುವೆಯಾದ ದಿನನೇ ಸ್ಟೇಜ್ ಮೇಲೆ ನಿಂತು ಡಾಕ್ಟರ್ ರಾಜ್ಕುಮಾರ್ ಅವರ ನಿನದೇ ನೆನಪು ದಿನವೂ ಮನದಲ್ಲಿ ಹಾಡನ್ನ ಹೇಳಿದ್ರು. ಪತ್ನಿ ಶಿವಶ್ರೀ ಕೂಡ ಅವರ ಜೊತೆ ಸಾಥ್ ಕೊಟ್ಟಿದ್ದನ್ನ ನೋಡಿದ್ವಿ. ಅದಾದ್ಮೇಲೆ ಈಗ ಮದುವೆ ಕಾರ್ಯಕ್ರಮ, ಶಾಸ್ತ್ರ ಎಲ್ಲವೂ ಕೂಡ ಮುಗೀತು. ಸಂಪ್ರದಾಯಬದ್ಧವಾಗಿ ಇಬ್ರು ಹಸೆಮಣೆ ಏರಿ ಅನೇಕ ಶಾಸ್ತ್ರಗಳನ್ನೆಲ್ಲ ಮಾಡಿ ಆ ವಿಡಿಯೋ ಹಾಗೇನೆ ಫೋಟೋಗಳೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಟ್ರೆಂಡಿಂಗ್ನಲ್ಲಿದ್ವು. ಸೊ ಈಗ ಮದುವೆ ಎಲ್ಲ ಆದ್ಮೇಲೆ ಅನೇಕ ಮಂದಿಯ ಪ್ಲಾನ್ ಹೇಗಿರುತ್ತೆ ಅಂತ ಅಂದ್ರೆ ಹನಿಮೂನ್ ಹೋಗೋದು ಅಂತ. ಬಟ್ ಇಲ್ಲಿ ಇವರು ಟೆಂಪಲ್ ರನ್ ಮಾಡ್ತಾ ಇರೋದು ಕೂಡ ಒಂದಷ್ಟು ಮಂದಿಯ ಗಮನ ಸೆಳೆದಿದೆ. ತೇಜಸ್ವಿ ಸೂರ್ಯ ಹಾಗೆ ಶಿವಶ್ರೀ ಇಬ್ರು ಉಡುಪಿಯ ಶ್ರೀಕೃಷ್ಣ ಸನ್ನಿಧಾನಕ್ಕೆ ಹೋಗಿ ಕೀರ್ತನೆ, ಸಂಗೀತ ಸೇವೆಯನ್ನ ಕೂಡ ಸಲ್ಲಿಸಿದ್ದಾರೆ. ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಭೇಟಿ ಕೊಟ್ಟಂತ ಈ ದಂಪತಿಗಳು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳ ದರ್ಶನವನ್ನ ಪಡೆದುಕೊಂಡು ಆಶೀರ್ವಾದವನ್ನ ಮಾಡಿದ್ರು. ಹಾಗೆ ಅವರೇ ಹೇಳೋದು, ಎಲ್ಲಾ ನವದಂಪತಿಗಳು ಕೃಷ್ಣನ ದರ್ಶನ ಮಾಡಬೇಕು, ಶ್ರೀಕೃಷ್ಣ ಕಲ್ಯಾಣದ ದೇವರು. ಇಂದು ಮದುವೆಯಾದ ತಕ್ಷಣ ಪಿಕ್ನಿಕ್, ಹನಿಮೂನ್ ಅಂತ ಎಲ್ಲ ಹೋಗ್ತಾರೆ, ಆದ್ರೆ ತೇಜಸ್ವಿ ಸೂರ್ಯ ಅವರು ದೇವಾಲಯಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಇದು ಒಳ್ಳೆ ಬೆಳವಣಿಗೆ ಅಂತ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರು ಹೇಳಿದ್ರು. ಇಬ್ರಿಗೂ ಆಶೀರ್ವಾದವನ್ನ ಮಾಡಿದ್ರು. ಇಬ್ರು ಕೂಡ ಭಾರತದ ಸಂಸ್ಕೃತಿಯನ್ನ ಪ್ರತಿನಿಧಿಸುವ ಪತಿ ಪತ್ನಿಯರಾಗಿದ್ದಾರೆ. ಇಡೀ ದೇಶಕ್ಕೆ ಇವರ ಸೇವೆ ಸ್ಫೂರ್ತಿ ಸಿಗುವಂತಾಗ್ಲಿ ಅಂತ ಕೂಡ ಆಶೀರ್ವಾದವನ್ನ ಮಾಡಿದ್ರು. ರಥಬೀದಿಯಲ್ಲಿ ನಡೆದಂತಹ ನಿತ್ಯೋತ್ಸವದಲ್ಲಿ ಭಾಗಿಯಾದ ಈ ನವದಂಪತಿಗಳು ಕೃಷ್ಣ ದೇವರ ಗರ್ಭಗುಡಿಯಲ್ಲಿ ನಡೆಯೋ ಮಹಾಪೂಜೆ, ಶಯನ ಪೂಜೆಯಲ್ಲಿ ಕೂಡ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಶಿವಶ್ರೀ ತೇಜಸ್ವಿ ದೇವರ ಮುಂದೆ ಸಂಗೀತ ಸೇವೆಯನ್ನ ಕೂಡ ಕೊಟ್ರು. ಇನ್ನು ಹೊರನಾಡು ಅನ್ನಪೂರ್ಣೇಶ್ವರಿಯ ದರ್ಶನವನ್ನ ಕೂಡ ಮಾಡಿದ್ರು. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ಕೂಡ ಹೋದ್ರು. ತಮ್ಮ ಪ್ರವಾಸದ ಸಮಯದಲ್ಲಿ ಜನಸಾಮಾನ್ಯರ ಜೊತೆ ಸಂವಾದವನ್ನು ಕೂಡ ನಡೆಸಿದ್ರು. ಅಪರೂಪಕ್ಕೆ ರಾಜಕೀಯ ನಾಯಕರು ಬಸ್ನಲ್ಲಿ ಪ್ರಯಾಣ ನಡೆಸಿದ್ದು ಸ್ಥಳೀಯರ ಕುತೂಹಲಕ್ಕೂ ಕೂಡ ಕಾರಣ ಆಯಿತು, ಮೆಚ್ಚುಗೆಗೂ ಕೂಡ ಕಾರಣ ಆಯಿತು. ಸೊ ಒಟ್ನಲ್ಲಿ ಇವರಿಬ್ಬರು ಒಂದ್ ರೀತಿ ಮಾದರಿ ಜೋಡಿ ಆಗ್ತಿದ್ದಾರೆ ಅಂತ ಬಹಳಷ್ಟು ಮಂದಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕಾರ, ಸಂಸ್ಕೃತಿ ಇದೆಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ಮದುವೆ ವಿಚಾರದಿಂದ ಹಿಡಿದು ನಂತರ ದೇವಸ್ಥಾನಗಳಿಗೆ ಭೇಟಿ ನೀಡುವಂತ ವಿಚಾರದಲ್ಲೂ ಕೂಡ ಎಲ್ಲರ ಗಮನ ಸೆಳೆದಿದ್ದಾರೆ. ಒಂದಷ್ಟು ಸಿಂಪ್ಲಿಸಿಟಿ ಆಗಿರ್ಬಹುದು, ಆ ಸರಳತೆ ಎಲ್ರಿಗೂ ಕೂಡ ಇಷ್ಟ ಆಗಿರೋದ್ರಿಂದ ಈ ಕ್ಯೂಟ್ ಜೋಡಿಗೆ ಯಾರ ದೃಷ್ಟಿಯು ತಾಕದೇ ಇರಲಿ, ಸದಾ ಖುಷಿಯಾಗಿರ್ಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ.